ಇವತ್ತು ಸಂಜೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ದಿನ ಬೆಳಗ್ಗೆ ಎದ್ದ ತಕ್ಷಣ ಅನ್ಕೋತೀನಿ ವ್ಲಾಗ್ ಮಾಡ್ಬೇಕು ಇವತ್ತು ಅಂತ, ಮಾಡೋದೇ ಇಲ್ಲ, ಹಾಗೆ ಇದ್ಬಿಡ್ತೀನಿ. ಮಗು ಇರ್ತಾನಲ್ಲ, ಅವ್ನು ನೋಡಿಕೊಂಡು ಅದೇ ಕೆಲಸ ಆಗ್ಬಿಡುತ್ತೆ. ಇವಾಗ ಮಲಗಿದ್ದಾನೆ, ಇನ್ನೇನು ಇದೆಲ್ಲ ಟೈಮ್ ಆಯ್ತು, ಸೌಂಡ್ ಮಾಡ್ತಾ ಇದ್ದಾನೆ. ಹಾಗೆ ಇವಾಗ ಬ್ಲೌಸು ವರ್ಕ್ ಮಾಡಿರೋದು ಕಳಿಸ್ದ ಫೋಟೋ ಚೆನ್ನಾಗಿ ಬಂದಿದೆ. ಅದು ನನಗೆ ನೆನಪಾಯ್ತು, ಅಯ್ಯೋ ಹೌದು ವಿಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ನಾಳೆ ಸ್ಟಿಚಿಂಗ್ ಕೊಡೋಕೆ ಹೋಗಬೇಕು. ಹಾಗೆ ವ್ಲಾಗ್ ಕಂಟಿನ್ಯೂ ಆಗುತ್ತೆ. ಬೆಳಗ್ಗೆನೇ ಸ್ಟಾರ್ಟ್ ಮಾಡಲ್ಲ ನಾನು, ಆಮೇಲೆ ಅಲ್ಲಿ ಹೋದಾಗ ಕಂಟಿನ್ಯೂ ಆಗುತ್ತಲ್ಲ ಅಂದ್ಬಿಟ್ಟು ಹಾಗೆ ಸ್ಟಾರ್ಟ್ ಮಾಡಿದೆ. ಈಗ ತಾನೇ ಫ್ರೆಶ್ ಅಪ್ ಆಗಿ, ಏನೋ ಬೆಳಗ್ಗೆಯಿಂದ ಸ್ನಾನ ಸಹ ಮಾಡಿಲ್ಲ ಇವತ್ತು, ಸಂಜೆನೇ ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಎಲ್ಲ ಆದೆ. ಕಾಫಿ ಮಾಡಿ ಕುಡಿಬೇಕು, ಯಾಕೋ ಲೈಟಾಗಿ ತಲೆ ನೋವ್ತದೆ. ಮಗ ಸೌಂಡ್ ಮಾಡ್ತಿದ್ದಾನೆ, ಅವನಿಗೂ ಹುಷಾರಿಲ್ಲ, ಕೋಲ್ಡು ಜಾಸ್ತಿ ಇದೆ. ಹಾಂ, ಏನು ಮಾಡೋದು ಅಂತ ನೋಡಬೇಕು. ಎದ್ದಿದ್ದಾನೆ. ಇಲ್ಲಿ ಇವಾಗ ರೀ ಕೋಲ್ಡ್ ಆಗಿಬಿಟ್ಟಿದೆ, ಸ್ವಲ್ಪ ಕೆಮ್ಮು ಇದೆ, ಲೈಟಾಗಿ ಸ್ವಲ್ಪ ಫೀವರ್ ಕೂಡ ಇದೆ. ಸಿರಪ್ ಎಲ್ಲ ಕೊಟ್ಟಿದ್ದಾರೆ, ಹಾಕ್ತಾನೇ ಇದ್ದೀನಿ. ನಾಳೆ ಶಾಪಿಂಗ್ ಹೋಗೋದಿದೆ. ಬ್ಲೌಸು ವರ್ಕ್ ಆಗಿದೆ, ಅದನ್ನ ತೊಗೊಂಡೋಗಿ ಸ್ಟಿಚಿಂಗ್ ಕೊಡಬೇಕು. ಆ್ಯಕ್ಚುಲಿ ನಾನು ವರ್ಕ್ ಮಾಡೋರೆ ಸ್ಟಿಚ್ ಕೂಡ ಮಾಡ್ತಾರೆ, ನಾನಲ್ಲಿ ಅಷ್ಟು ಚೆನ್ನಾಗಿ ಮಾಡಲ್ಲ. ನನಗೆ ನಾನು ಮುಸ್ಲಿಮ್ಸ್ ಹತ್ರ ಕೊಡ್ತೀನಿ, ಅಲ್ತಾಫ್ ಹತ್ರ. ನಾನು ತುಂಬ ಜನ ಕೇಳಿದಿರ ಕೋಲಾರ, ನಾನು ಇನ್ಫಾರ್ಮೇಷನ್ ಕೂಡ ಕೊಟ್ಟಿದ್ದೀನಿ ಅದ್ರ ಬಗ್ಗೆ, ಅವ್ರ ಹತ್ರ ಕೊಡ್ತೀನಿ. ಅಮ್ಮು ಬಂದಿದ್ಲು ನಿನ್ನೆ, ಅವಳು ಕೂಡ ಲೆಹಂಗಾ ಸ್ಟಿಚ್ ಮಾಡಿಸ್ಬೇಕಂತೆ, ಅದಕ್ಕೆ ಹೇಳಿದ್ಲು ಕೊಡಬೇಕು ಅಂತ. ಸರಿ ಆಯಿತು, ಎತ್ಕೊಂಡು ಬಾ ಇಬ್ಬರು. ನಾಳೆ ಹೋಗಿ ಸ್ಟಿಚಿಂಗ್ ಕೊಟ್ಬಿಟ್ಟು ಬರಬೇಕು, ಹೆಂಗಾಗುತ್ತೆ ಏನು ಅಂತ ನೋಡೋಣ. ಇಲ್ಲಿ ನನ್ನ ಬಂಗಾರಿ ಚೀ ಬಂಗಾರ. ಹಾಗೆ ಅಮ್ಮ ಕೂಡ ಬರ್ತೀನಿ ಅಂತ ಹೇಳಿದ್ದಾರೆ. ಒಂಥರ ಟೆನ್ಷನ್ ಆಗಿಬಿಟ್ಟಿದೆ ನಾಮಕರಣದ್ದೇ, ಒಂಥರ ಟೆನ್ಷನ್, ಹೆಂಗಾಗುತ್ತೋ ಏನೋ ಅಂತ ಅಂದ್ಬಿಟ್ಟು. ಅಮ್ಮ ಕೂಡ ಬರೋಕ್ಕೆ ಹೇಳಿದ್ದೀನಿ, ನೋಡೋಣ ಹೆಂಗಾಗುತ್ತೆ. ಫೋನ್ ಕಾಲ್ಗಳು ಮಾಡಬೇಕು. ಆ್ಯಕ್ಚುಲಿ ಏನದು ಇನ್ವಿಟೇಷನ್ ಕಾರ್ಡ್ ಓಡಿಸಿಲ್ಲ. ಆ್ಯಕ್ಚುಲಿ ಕಾರ್ಡ್ ಓಡಿಸ್ಬೇಕು ಅಂತ ತುಂಬ ಆಸೆ ಇತ್ತು ನನಗೆ. ನನ್ನ ಬಂಗಾರಿದು, ಮುದ್ದು ಬಂಗಾರಿದು. ಬಟ್ ಆ ಕಾರ್ಡನ್ನ ಡಿಸ್ಟ್ರಿಬ್ಯೂಟ್ ಮಾಡೋಕ್ಕೆ ಬೇಕಾಗಿರೋ ಟೈಮ್ ನಮ್ಮ ಹತ್ರ ಇಲ್ಲ, ಹಸ್ಬೆಂಡ್ ಫ್ರೀ ಇಲ್ಲ. ಅವರು ಹೋಗಿ ಕಾರ್ಡ್ ಹಂಚೋಕ್ಕೆ ಅಂಗಡಿ ಶಾಪ್ ರಜೆ ಹಾಕುವಷ್ಟು ಸಿಚುವೇಶನಲ್ಲಿ ಇವಾಗಿಲ್ಲ. ಇನ್ನು ನಾನು ಹೋಗೋಕ್ಕೂ ಕೂಡ ಆಗಲ್ಲ ಮಗುನ ಇಟ್ಕೊಂಡು. ಇನ್ನು ಅತ್ತೆ ಆ್ಯಕ್ಚುಲಿ ಅಮ್ಮಂಗೆ ಕೆಲಸ ಜಾಸ್ತಿ ಆಗ್ಬಿಟ್ಟಿದೆ. ಅತ್ತೆಗೀಗ ತೋಟದಲ್ಲಿ ಬೆಳೆ ಹಾಕಿದ್ದೀವಿ, ಆ ಕೋಸು ನಾನು ಉಣ್ಸಿದ್ವಿ ಅಂತ ನಾನು ಲಾಸ್ಟ್ ವರಮಹಾಲಕ್ಷ್ಮಿ ವ್ಲಾಗಲ್ಲೇ ಹೇಳಿದ್ದೆ. ವರಮಹಾಲಕ್ಷ್ಮಿ ಹಬ್ಬ ಆಗಿದ್ದೆ ನೆಕ್ಸ್ಟ್ ಡೇಗೆನ ಉಣ್ಸಿದ್ವಿ. ಅಲ್ಲಿ ಹೋಗೋದು, ಅಲ್ಲಿ ಅದು ಕೋಸಲ್ಲೆಲ್ಲ ಕಸ ಎಲ್ಲ ಬಂದಿದೆ ಅಂತ ಏನು ಹೇಳಿದ್, ಕಳೆ ಉರಿತಾರೆ ಅಂತ ಹೇಳ್ತಾರಲ್ಲ, ಕಸ ಎಲ್ಲ ಬಂದಿದೆ ಅಂತ ಅದನ್ನೆಲ್ಲ ತೆಗಿಬೇಕಂತೆ. ಆ್ಯಕ್ಚುಲಿ ಕೂಲಿಯವರೆಲ್ಲ ಬರ್ತಾಯಿದ್ದಾರೆ, ಅಲ್ಲಿಗೆ ಕೆಲಸದವರೆಲ್ಲ ಬರ್ತಾಯಿದ್ದಾರೆ. ಸೊ ಅದಕ್ಕೆ ಅವರನ್ನ ಅವ್ರಿಗೆ ಅಡುಗೆ ಮಾಡೋದು, ಅಮ್ಮ ಅಲ್ಲಿ ಹೋಗೋದು, ಅದೆಲ್ಲ ಆಗ್ತಿದೆ. ಅದಕ್ಕೆ ಕಾಲ್ ಮಾಡಿ ಹೇಳ್ಬಿಡೋಣ ಎಲ್ಲರಿಗೂ ಕೂಡ. ಹಾಗೆ ಈ ಕಡೆ ಅವ್ರಿಗೆಲ್ಲ ಬ್ಯಾಂಗ್ಳೂರು ಮತ್ತು ಚಿಂತಾಮಣಿ, ಅಂದರೆ ನಮ್ಮ ಅಮ್ಮನ ಕಡೆಯವ್ರಿಗೆಲ್ಲ ನಾನು ಹೇಳೋಣ ಅಂತ. ಮತ್ತು ಮಂಜು ಕಡೆಯವ್ರಿಗೆಲ್ಲ ಅತ್ತೆಗೆ ಹೇಳಿದ್ದೀನಿ ಹೇಳಿ ಅಂತ ಅಂದ್ಬಿಟ್ಟು. ಅವ್ರ ನಂಬರ್ಸ್ ಎಲ್ಲ ಅತ್ತೆ ಹತ್ರ ಇರುತ್ತೆ, ನನ್ನ ಕಡೆಯವ್ರ ನಂಬರ್ಸ್ ಎಲ್ಲ ಅಮ್ಮನ ಹತ್ರ ಇರುತ್ತೆ. ಸೊ ಅದಕ್ಕೆ ಅಮ್ಮನಿಗೆ ಹೇಳಿದ್ದೀನಿ ಬನ್ನಿ, ಹಾಂ ಫೋನ್ ಮಾಡೋಣ ಎಲ್ಲರಿಗೂ ಕೂಡ ಅಂತ ಅಂದ್ಬಿಟ್ಟು. ನನ್ನ ಹತ್ರ ಯಾವುದೂ ಅಷ್ಟು ನಂಬರ್ಸ್ ಇಲ್ಲ. ಸೊ ನೋಡೋಣ ಅಮ್ಮ ಯಾವಾಗ ಬರ್ತಾರೆ ಏನು ಅಂತ ಅಂದ್ಬಿಟ್ಟು. ಇನ್ನು ನನ್ನ ಬಂತು ಬಂಗಾರಿದು ಅವನಿಗೆ ಸ್ವಲ್ಪ ಆಯಿಲೆಲ್ಲ ಹಚ್ಬಿಟ್ಟು ಹಿಂದೆ ಹಾಕ್ಬಿಟ್ಟಿದ್ದೀನಿ ಜುಟ್ಟು, ಕೂದಲು ಜಾಸ್ತಿ ಅವನಿಗೆ, ಕೂದಲೆಲ್ಲ ಬಂದ್ಬಿಡುತ್ತೆ.
ಅವ್ರಿಗಮ್ಮ ಕೋಲ್ಡ್ ಆಗಿದೆ ಪಂಗೋರಿಗೆ, ಅವ್ರಿಗೂ ಕೋಲ್ಡ್ ಆಗಿರೋದು. ತುಂಬ ಕೋಲ್ಡ್ ಆಗಿಬಿಡಿದೆ. ವಾಮಿಟ್ ಬೇರೆ ಮಾಡ್ತಿದ್ದಾನೆ. ನೋಡ್ಬೇಕು ಹೆಂಗಾಗುತ್ತೆ ಏನು ಅಂತ. ನಾಳೆ ಶಾಪಿಂಗ್ ಬೇರೆ ಹೋಗ್ಬೇಕು ಅಂದ್ಕೊಂಡಿದ್ದೀನಿ. ಹಸ್ಬೆಂಡ್ ಅದೇ ಅಂತಾಯಿದ್ರು, ಆಚೆ ಹೋಗ್ತೀಯಾ ಮತ್ತೆ ಮಗು ಹುಷಾರಿಲ್ದಿರೋ ಮಗುನ ಕರ್ಕೊಳ್ಳೋ ಅಂತ ಹೇಳ್ತಿದ್ರೆ. ನೋಡೋಣ ಹೆಂಗಾಗುತ್ತೆ ಅಂದ್ಬಿಟ್ಟು. ಸೊ ಬನ್ನಿ, ಆ್ಯಕ್ಚುಲಿ ಅಡುಗೆ ಏನು ಮಾಡೋಷ್ಟಿಲ್ಲ, ಸಾಂಬಾರಿದೆ, ರೈಸು ಮತ್ತು ಮುದ್ದೆ ಮಾಡ್ಕೊಳ್ಳೋದು ಅಷ್ಟೇ. ಈಗ ಕಾಫಿ ಮಾಡಿ ಕುಡಿದ್ಬಿಟ್ಟು ಆಮೇಲೆ ಎಬ್ಸೋಣ ಮಂಗಾರಿನ ಅಂದ್ಕೊಂಡಿದ್ದೆ, ಅವನೇ ಎದ್ಬಿಟ್ಟಿದ್ದಾನೆ. ಹಾಯ್ ಮಾಡಮ್ಮ, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಹಾಯ್ ಮಾಡು, ಸೂಪರ್ ಮಾಡು, ಸೂಪರ್ ಮಾಡು, ಬಾಯ್ ಮಾಡು, ಬಾಯ್. ಎಲ್ಲಿ ಮಮ್ಮ, ಎಲ್ಲಿ ಮಮ್ಮ? ನಿಮ್ದು ನಾಮಕರಣ ಬಂಗಾರಿ, ನಿಮ್ದು ನಾಮಕರಣ. ಸ್ಯಾರಿ ಸ್ಟಿಚಿಂಗ್ ಕೊಡೋಣ ಅಂತ ಹೋಗ್ತಾ ಇದ್ದೀನಿ. ಸ್ಯಾರಿ ಸ್ಟಿಚಿಂಗ್ ಅಂದರೆ ಇದು ಬಾರ್ಡರ್ ತೊಗೊಂಬಂದಿದೆ ಚಿಕ್ಕಪೇಟೆಯಿಂದ ಈ ಥರದ್ದು. ಇದು ನಾನು ಅವತ್ತು ವಿಡಿಯೋ ಮಾಡೋದನ್ನ ಇಲ್ವಾ ಅಂತ ಮರ್ತು ಬಿಟ್ಟಿದ್ದೀನಿ. ಸೊ ಈ ಥರ ಕಾಣಿಸುತ್ತಲ್ಲ, ಇದನ್ನು ಇಲ್ಲಿ ಹೊಲ್ಸೋದರ ಹೀಗೆ ಈಗ ಸ್ಟಿಚ್ ಮಾಡ್ಸೋಕ್ಕೆ ಚೆನ್ನಾಗಿ ಬರುತ್ತೆ ಆ್ಯಕ್ಚುಲಾಗಿ ಈ ಥರದ್ದು. ಇವಾಗ ತುಂಬ ಟ್ರೆಂಡ್ ಆಗಿದೆ ಅಲ್ಲ, ವರ್ಕ್ ಮಾಡಿಸ್ತಾರೆ. ಆ್ಯಕ್ಚುಲಿ ವರ್ಕ್ ಎಲ್ಲ ಹೆವಿ ಆಗುತ್ತೆ, ಅದೆಲ್ಲ ಮಾಡ್ಸೋದು ಬೇಡ. ಇದು ತುಂಬ ಚೆನ್ನಾಗಿದೆ ಲೇಸು, ನೋಡ್ಬೋದು ನೀವು, ಈ ಥರ ಇದೆ. ಸೊ ಇದನ್ನು ವರ್ಕ್ ಕೊಡೋಣ ಅಂತ ಅಂದ್ಬಿಟ್ಟು ಅಮ್ಮು ಕೂಡ ಬಂದಿದ್ದು, ಅವಳು ಡ್ರೆಸ್ ಒಂದು ಸ್ಟಿಚಿಂಗ್ ಕೊಡಬೇಕಿತ್ತು. ಹಾಗೆ ಹೊರಡ್ತಾ ಇದೀವಿ. ನನ್ನ ಮಗನ ಕೂಡ ಕರ್ಕೊಂಡು ಹೋಗೋಣ ಬನ್ನಿ. ಇದು ಸ್ಯಾರಿ, ಇದು ನನ್ನ ನಾಮಕರಣದ ಸ್ಯಾರಿ. ಹೆಂಗೆ ಕಾಣಿಸ್ತಾ ಇದೆ ಇದು? ಆ್ಯಕ್ಚುಲಿ ನನ್ನ ಮಗನ ಸಾರಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಲಾಸ್ಟ್ ಇಯರ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಂಡಿದ್ದಂಥದ್ದು. ಎಷ್ಟು 25 28 ಎಷ್ಟೋ ಕೊಟ್ಟಿದೆ ಇದಕ್ಕೆ, ಮರ್ತು ಬಿಟ್ಟಿದ್ದೀನಿ. ಸೊ ತುಂಬ ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಇರ್ಬೋದು ಎಲ್ಲ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಮಕ್ಕಳಿಗೂ ಕೂಡ ತೊಗೊಂಡಿದ್ದೀನಿ, ಎಲ್ಲರಿಗೂ ಕೂಡ ಬಟ್ಟೆ ಶಾಪಿಂಗ್ ಎಲ್ಲ ಚಿಕ್ಕಪೇಟೆಯಲ್ಲಿ ಆಗಿದೆ. ಇದು ನನ್ನ ಬ್ಲೌಸ್ ಸೇಮ್ ಇದೇ ಕಲರ್ ಬರುತ್ತೆ. ಇದು ಸ್ಯಾರಿ. ಬನ್ನಿ ಹೇಗಾಗುತ್ತೆ ಏನು ಅಂತ ಇವತ್ತಿನ ಡೇ ನೋಡೋಣ. ಒಂದಷ್ಟು ಶಾಪಿಂಗ್ ಎಲ್ಲ ಇದೆ ಇವತ್ತು, ಹೆಂಗಾಗುತ್ತೆ ನೋಡೋಣ. ಅಲ್ಲಿಂದ ನಾವು ಬಂದಿದ್ದು ಟೈಲರ್ ಶಾಪ್ಗೆ. ಅಮ್ಮದು ಲೆಹಂಗ ಕೊಡಬೇಕು ಅಂತಿದ್ದೆಲ್ಲ ಸ್ಟಿಚಿಂಗ್ ಅದನ್ನ ಕೊಟ್ಟು, ನಂದು ಸೀರೆ ಎಲ್ಲ ಕೊಟ್ಟು ಅಲ್ಲಿಂದ ನಾವು ಹೋಗಿದ್ದಂಥದ್ದು ಗೋಲ್ಡ್ ಶಾಪ್ಗೆ. ಆ್ಯಕ್ಚುಲಿ ನಾವಿಲ್ಲಿರುವಂಥದ್ದು ಮಲಬಾರ್ ಗೋಲ್ಡಲ್ಲಿ. ಆ್ಯಕ್ಚುಲಿ ಇದಕ್ಕೂ ಮುಂಚೆ ಒಂದು 2-3 ಶಾಪಲ್ಲಿ ನೋಡಿದ್ವಿ, ಏನಾದ್ರು ತೊಗೋಬೇಕು ಅಂತ ಇತ್ತು. ಆ್ಯಕ್ಚುಲಿ ಮಗುಗೆ ಏನಾದರೂ ತೊಗೊಳ್ಳೋಣ ಅಂತ ಅಂದ್ಕೊಂಡು ಬಂದಿರೋವಂಥದ್ದು. ಚಿಕ್ಕಪ್ಪ ಅಂದರೆ ಅಮ್ಮು ಅವರ ಅಪ್ಪ, ಮಂಜು ಅವರ ಚಿಕ್ಕಪ್ಪ ಚಿಕ್ಕಮ್ಮ ಅವರೊಂದಷ್ಟು ಅಮೌಂಟನ್ನು ಹೇಳಿದರು ನನಗೆ, ಏನಾದರೂ ಈ ದುಡ್ಡಲ್ಲಿ ಮಗುಗೆ ಅಂತ. ನಾವು ತೊಗೊಂಬಂದರು ಅದನ್ನೇ ತೊಗೊಬರ್ತೀವಿ, ಮಗುಗೆ ನಿನಗೇನು ಇಷ್ಟ ಆಗುತ್ತೆ ಅದನ್ನೇ ನೀನು ತೊಗೋಬೋದಲ್ಲ, ಸೊ ನೀನೇನಾದರೂ ತಗೋ ಅಂತ ಹೇಳಿದ್ರು. ಸರಿ ಓಕೆ ಅಂತಂದ್ಬಿಟ್ಟು ಬಂದ್ವಿ. ಅಮ್ಮು ಇದ್ದಾಳಲ್ಲ ಈಗೂ, ನಿಂಗೆ ಏನು ಬೇಕೋ ಅದು ತಗೋ ಅಂತಂದ್ಬಿಟ್ಟು ಹೇಳಿ ಕಳಿಸಿದ್ರು. ಸರಿ ಅಂದ್ಬಿಟ್ಟು ನಾನು ಪೆಂಡೆಂಟ್ ಏನಾದ್ರು ತೊಗೊಬಿಡೋಣ ಅಂತ ಅಂದ್ಬಿಟ್ಟು ಡಿಸೈಡ್ ಆಗಿದೆ. ನಾನು ಕೂಡ ಅಂದ್ಕೊಂಡಿದ್ದೆ ಮಗನಿಗೆ ಏನಾದರೂ ಒಂಚೂರು ಗಿಫ್ಟ್ ಕೊಡಿಸ್ಬೇಕು ನನ್ನ ಕಡೆಯಿಂದ ಅಂತಂದ್ಬಿಟ್ಟು.
ಏನು ಕೊಡ್ಸೋದು ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೆ. ಜೊತೆಗೆ ಅಮ್ಮು ಕೂಡ ಹೇಳಲ್ಲ, ಸರಿ ಆಯಿತು ಹೋಗಲಿ ನೋಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಆ್ಯಕ್ಚುಲಿ ನಾನು ಇವತ್ತು ತೊಗೊಳ್ಳೋ ಪ್ಲ್ಯಾನ್ ಇರಲಿಲ್ಲ. ಅಮ್ಮು ಹೇಳೋದಲ್ಲ ಹೆಂಗೂ, ಸರಿ ಆಯಿತು ನೋಡೋಣ, ನಾನು ಏನಾದ್ರು ತೊಗೋಬೇಕು ಅಂದ್ಕೊಂಡಿದ್ದೀನಲ್ಲ ಅಂತ ಬಂದೆ. ನಿಜ ತುಂಬ ಚೆನ್ನಾಗಿದೆ ಇಲ್ಲಿ. ತುಂಬ ಶಾಪ್ಗಳಲ್ಲಿ ನೋಡಿದ್ವಿ ನಾವು, ಸುಶೀಲಲ್ಲಿ ಇರ್ಬೋದು, ಸತ್ಯನಾರಾಯಣ ಅಷ್ಟೊಂದೇನೋ ಪೆಂಡೆಂಟ್ಸ್ ನನಗೆ ಇಷ್ಟ ಆಗಲಿಲ್ಲ. ಇಲ್ಲಿ ಚೆನ್ನಾಗಿದೆ ಅನಿಸ್ತು. ಇಲ್ಲಿ ಬ್ಯಾಂಗಲ್ಸ್ ಎಲ್ಲ ನೋಡ್ಬೋದು, ನಿಜ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಒಂದಕ್ಕಿಂತ ಒಂದು ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಆ ಡಿಸೈನ್ಸ್ ಎಲ್ಲ ಯಾರಾದರೂ ಹೆಣ್ಮಕ್ಳಿದ್ರೆ ನಿಜ ಹೋಗಿ, ತುಂಬ ಚೆನ್ನಾಗಿದೆ ಕಲೆಕ್ಷನ್ಸು. ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ನೋಡ್ಬೋದು. ಬ್ಯಾಂಗಲ್ ಕೂಡ ಇತ್ತು ಇವನ್ ಸೈಜು, ಚೆನ್ನಾಗಿತ್ತು ಅನಿಸ್ತು ನನಗೆ. ನೋಡಿದೆ ಅವ್ನಿಗೆ ಆಗತ್ತಾ ಏನು ಅಂದ್ಬಿಟ್ಟು ಮಲಗಿಸ್ಬಿಟ್ಟಿದ್ದೀನಿ ಅವನಿಗೆ. ಸ್ವಲ್ಪ ಕೋಲ್ಡ್ ಆಗಿದೆ ಅಂತ ಹೇಳಿದ್ನಲ್ಲ, ಇಲ್ಲಿ ಎರಡು ಸೋಫಾ ಜಾಯಿಂಟ್ ಮಾಡಿಬಿಟ್ಟು AC ಎಲ್ಲ ಆಫ್ ಮಾಡಿಸ್ಬಿಟ್ಟು ಮಲಗಿಸ್ಬಿಟ್ಟಿದ್ದೆ. ಹೆಂಗೆ ಕಾಣಿಸ್ತಾ ಇದೆ, ಚೆನ್ನಾಗಿದೆ ಅಲ್ಲ? ನನಗೆ ಇಷ್ಟ ಆಯಿತು. ಬಟ್ ನನಗೆ ಏನು ಅನಿಸ್ತು, ಫ್ಯೂಚರಲ್ಲಿ ಆ ಬ್ಯಾಂಗಲ್ನ ದೊಡ್ಡವನಾದರೆ ಹಾಕೋಕ್ಕಾಗಲ್ಲ, ಅದನ್ನು ಕೊಟ್ಬಿಟ್ಟು ಮತ್ತೆ ಬೇರೆ ಏನಾದರೂ ಮಾಡಿಸ್ಬೇಕಾಗುತ್ತೆ. ಬಟ್ ಪೆಂಡೆಂಟ್ ಏನಾದ್ರು ತೊಗೊಂಬಿಟ್ರೆ ನೆನಪು ಹಾಗೆ ಇದ್ಬಿಡುತ್ತೆ ಅಂತಂದ್ಬಿಟ್ಟು ಪೆಂಡೆಂಟೇ ತೊಗೊಂಬಿಡೋಣ ಚೆನ್ನಾಗಿರತ್ತೆ ಅಂತಂದ್ಬಿಟ್ಟು ಅಂದ್ಕೊಂಡೆ. ನೋಡೋಣ, ಅವನಿಗೆ ನಾನು ಅಂದ್ಕೊಂಡಿದ್ದೀನಿ ಒಂದು ಬಳೆ ಥರ ಏನಾದ್ರು ತೊಗೊಳ್ಳೋಣ ಅಂತ, ಆ ಎರಡು ಕೈಗೂ ಕೂಡ ಚೆನ್ನಾಗಿರತ್ತಲ್ವಾ ಸೊ ಅಂತ ಅಂದ್ಕೊಂಬಿಟ್ಟು ಬೇಡ ಇದನ್ನು ಡೈಲಿ ಯೂಸ್ಗೆ ತೊಗೊಳ್ಳೋಣ, ಗಟ್ಟಿಯಾಗಿರೋವಂಥದ್ದನ್ನ ಅಂದ್ಬಿಟ್ಟು ಪೆಂಡೆಂಟ್ ನೋಡೋಣ ಅಂದ್ಬಿಟ್ಟು ನೋಡಿದೆ. ಪೆಂಡೆಂಟ್ ಕೂಡ ಇಷ್ಟ ಆಯಿತು, ಅದನ್ನು ಕೂಡ ಸೈಡ್ಗೆ ಇಟ್ಟಿದ್ದೀನಿ. ಬೇರೆ ಏನಾದರೂ ಇದೆ ಆಪ್ಷನ್ಸು ಮಕ್ಕಳಿಗೆ ಅಂತ ಕೇಳಿದಾಗ ಇದನ್ನೆಲ್ಲ ತೋರಿಸಿದ್ರು. ನೋಡು, ಇದೆಲ್ಲ ತುಂಬ ಚೆನ್ನಾಗಿದೆ. ಇದೆಲ್ಲ ಒಂದು 4 ಗ್ರಾಮ್ಸು 5 ಗ್ರಾಮ್ಸಲ್ಲಿ ಚೈನು ಪೆಂಡೆಂಟು ಎಲ್ಲ ಸೆಟ್ ಬರ್ತಾಯಿತ್ತು. ನಿಜ ತುಂಬ ಚೆನ್ನಾಗಿತ್ತು. ಒಂದು 6 ಗ್ರಾಮ್ಸ್ ಕೊಟ್ಬಿಟ್ರೆ ಇಯರಿಂಗ್ಸು ಪೆಂಡೆಂಟು ಚೈನು 6-7 ಗ್ರಾಮ್ಸ್ಗೆಲ್ಲ ಆ ಥರ ಫುಲ್ ಸೆಟ್ಟೇ ಬರ್ತಾಯಿತ್ತು. ತುಂಬ ಚೆನ್ನಾಗಿತ್ತು. ನಿಜ ನನಗೆ ಅಲ್ಲೆಲ್ಲ ನೋಡ್ತಾ ಇದ್ರೆ ಹೆಣ್ಮಗು ಇರಬಾರ್ದಿತ್ತ, ಹೆಣ್ಮಗು ಇದ್ರೆ ಎಷ್ಟು ಆಪ್ಷನ್ಸ್ ಇತ್ತಪ್ಪ, ಏನೆಲ್ಲ ತೊಗೊಬೋದಿತ್ತಪ್ಪ ಹೆಣ್ಮಕ್ಳಿಗೆ ಅಂತ ಅನಿಸ್ತಾ ಇತ್ತು. ನಿಜ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಅಲ್ಲಿ ತುಂಬ ಚೆನ್ನಾಗಿ ತೋರಿಸೋರು. ಇವ್ರ ಹೆಸ್ರೇನೋ ಹೇಳಿದ್ರು, ಮರ್ತು ಬಿಟ್ಟಿದ್ದೀನಿ ನಾನು, ವಿಡಿಯೋ ತುಂಬ ದಿನ ಆಗಿತ್ತಲ್ಲ ಅದಕ್ಕೆ. ತುಂಬ ಅಂದರೆ ತುಂಬ ಚೆನ್ನಾಗಿ ತೋರಿಸಿದ್ರು. ನನಗೆ ತುಂಬ ಖುಷಿ ಆಯಿತು ಆ್ಯಕ್ಚುಲಾಗಿ ಅವ್ರಿಗೆ. ನಾನು ಕೇಳಿದೆ ವಿಡಿಯೋಸ್ ಮಾಡ್ಕೋದಾ, ಧಾರಾಳವಾಗಿ ಮಾಡ್ಕೊಳ್ಳಿ ಮೇಡಮ್ ಅಂತ ಹೇಳಿದ್ರು. ಮತ್ತು ಅವ್ರದ್ದು ಸ್ಕೀಮ್ಸ್ ಎಲ್ಲ ಇದೆ ಅಂತೆ, ಅದು ಸ್ಕೀಮ್ ಬಗ್ಗೆ ಕೂಡ ಹೇಳಿದ್ರು. ಯಾರಿಗೂ ಇಂಟ್ರೆಸ್ಟ್ ಇದೆ ನೋಡಿ.
ಎರಡು ಥರ ಸ್ಕೀಮ್ ಇದೆ, ಒಂದು ಬ್ಲೂಮ್ ಅಂತ ಇದೆ, ಇನ್ನೊಂದು ಗ್ಲೋ ಅಂತ ಇದೆ. ಎರಡೂ ನಿಮಗೆ 11 ಮಂತ್ಸ್ ಸ್ಕೀಮ್ ಬರುತ್ತೆ.
Okay
Every month 1 to 10 ನಿಮಗೆ ಪೇಮೆಂಟ್ ಡೇಟ್ ಇರುತ್ತೆ, ಓಕೆನಾ?
okay
ಎವ್ರಿ ಮಂತ್ ಮಿನಿಮಮ್ ಅಮೌಂಟ್ 1000 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
okay
ಇದು ಫಿಕ್ಸ್ಡ್ ಅಮೌಂಟ್ ಇರುತ್ತೆ. ಫಸ್ಟ್ ಮಂತ್ ನೀವು 1000 ರುಪಿ ಪೇ ಮಾಡಿದರೆ ಎವ್ರಿ 11 ಮಂತ್ಸ್ 1000 ಪೇ ಮಾಡಬೇಕು.
okay
first month ನೀವು 10,000 ಪೇ ಮಾಡಿದರೆ ಎವ್ರಿ 11 ಮಂತ್ 10,000 ಪೇ ಮಾಡಬೇಕು. ಈ ಬ್ಲೂಮಲ್ಲಿ ಅಮೌಂಟ್ ಅಕ್ಯುಮುಲೇಟ್ ಆಗುತ್ತೆ. ಫಸ್ಟ್ ಮಂತ್ ನೀವು 10,000 ಎಕ್ಸಾಂಪಲ್ ಪೇ ಮಾಡ್ತೀರಾ, 11 ಮಂತ್ಸಿಗೆ ನಿಮಗೆ 1,10,000 ಅಮೌಂಟ್ ಅಕ್ಯುಮುಲೇಟ್ ಆಗುತ್ತೆ.
okay okay okay
ಇದರಲ್ಲಿ ಮೇಕಿಂಗ್ ಚಾರ್ಜಸ್ ನಿಮಗೆ ಅಪ್ ಟು 18%ವರೆಗೂ ಆಫ್ ಆಗುತ್ತೆ.
okay
ಇವಾಗ ಎಕ್ಸಾಂಪಲ್ ನೀವು ಏನಾದರೂ ನೆಕ್ಲೆಸ್, ಇಯರಿಂಗ್, ಫಿಂಗರಿಂಗ್ ಆ ಥರ ತೊಗೊಂಡ್ರೆ ಅದು 18.9, 19.9, 17.9 ಆ ಥರ ಬಂದರೆ 0 ಆಗುತ್ತೆ.
okay
18.9, 19.9 ಬಂದರೆ 18 ಆಫ್ ಆಗುತ್ತೆ. ರಿಮೈನಿಂಗ್ 1 or 2% ಇರುತ್ತಲ್ಲ, ಅದು ಪೇ ಮಾಡಬೇಕು. ಇದರಲ್ಲಿ ನೀವು ಡೈಮಂಡು ಪರ್ಚೇಸ್ ಮಾಡ್ಬೋದು ಮ್ಯಾಮ್. ಡೈಮಂಡ್ purchase ಮಾಡಿದರೆ ಡೈಮಂಡ್ ವ್ಯಾಲ್ಯೂ ಮೇಲೆ ಫ್ಲ್ಯಾಟ್ 20% ಆಫ್ ಸಿಗುತ್ತೆ.
okay
ಇದರಲ್ಲಿ ಗೋಲ್ಡ್ ರೇಟ್ 11 ಮಂತ್ಸ್ ಆಗಿದ್ಮೇಲೆ 1 ಮಂತ್ ಪರ್ಚೇಸಿಂಗ್ ಮಂತ್ ಇರುತ್ತೆ.
ಆ ಪರ್ಚೇಸಿಂಗ್ ಮಂತಲ್ಲಿ ಏನು ಗೋಲ್ಡ್ ರೇಟ್ ಇರುತ್ತೆ, ಆ ಗೋಲ್ಡ್ ರೇಟ್ ಇದಕ್ಕೆ ಬರೋದು.
ಓಕೆ ಓಕೆ
ಅಂದರೆ 11 ಮಂತ್ಸ್ ಆಗಿದ್ಮೇಲೆ ಒನ್ ಮಂತ್ ಪರ್ಚೇಸಿಂಗ್ ಮಂತ್ ಇರುತ್ತಲ್ಲ, ಆ ಒನ್ ಮಂತಲ್ಲಿ ಏನು ಗೋಲ್ಡ್ ರೇಟ್ ಇರುತ್ತೆ, ಆ ಗೋಲ್ಡ್ ರೇಟ್ ಇದಕ್ಕೆ ಬರುತ್ತೆ.
ಓಕೆ, ಅದು
ಇದು ಅಮೌಂಟ್ ಅಕ್ಯುಮುಲೇಟ್ ಆಗುತ್ತೆ. ಅಪ್ ಟು 18%ವರೆಗೂ ಮೇಕಿಂಗ್ ಚಾರ್ಜಸ್ ಆಫ್ ಆಗುತ್ತೆ. ಗೋಲ್ಡ್ ರೇಟ್ ನಿಮಗೆ ಆ ಗೋಲ್ಡ್ ರೇಟ್ ಬರುತ್ತೆ. ಇದರಲ್ಲಿ ಫಸ್ಟ್ ಮಂತ್ ನೀವು 10,000 ಪೇ ಮಾಡ್ತೀರಾ.
ಓಕೆ.
ಎಕ್ಸಾಂಪಲ್, ನೀವು ಪೇ ಮಾಡೋ ದಿವಸ ಇವತ್ತು 9230 ಇದೆ ಅಲ್ಲ, so 10,000 divided by 9230 ಅಂದರೆ ಇವತ್ತು ಪೇಮೆಂಟ್ ಮಾಡಿದರೆ ನಿಮಗೆ 1 gram 83 milli add ಆಗುತ್ತೆ.
ಹ್ಞೂ ಓಕೆ.
ಪೇಮೆಂಟ್ ಮಾಡೋ ದಿವಸ ಏನು ಗೋಲ್ಡ್ ರೇಟ್ ಇರುತ್ತೆ, ಅಷ್ಟು ಗೋಲ್ಡ್ ನಿಮಗೆ ಅಕ್ಯುಮುಲೇಟ್ ಆಗ್ತಾ ಇರುತ್ತೆ. ನೆಕ್ಸ್ಟ್ ಮಂತ್ ನೀವು ಪೇಮೆಂಟ್ ಮಾಡ್ತೀರಾ, ಆವಾಗ 8800 ಆಯಿತು. ಆವಾಗ ನಿಮಗೆ 1 gram 136 milli add ಆಗುತ್ತೆ ಗೋಲ್ಡ್ ರೇಟ್.
ಓ, ಆ್ಯಡ್ ಆಗ್ತಾ ಹೋಗುತ್ತೆ. ಓಕೆ
ಇದರಲ್ಲಿ ಗೋಲ್ಡ್ ಆ್ಯಡ್ ಆಗ್ತಾ ಇರುತ್ತೆ. ಇದರಲ್ಲಿ ನೀವು ಏನಾದರೂ ಗೋಲ್ಡ್ ರೇಟ್ ಕಡಿಮೆ ಇದ್ದಾಗ ಅಡ್ವಾನ್ಸ್ ಆಗಿ 2-3 ಮಂತ್ಸ್ ಪೇಮೆಂಟು ಮಾಡ್ಬೋದು.
ಓಕೆ. ಇದರಲ್ಲೂ ನಾವು ಏನು ಪೇ ಮಾಡಿದ್ದೀವಿ ಸ್ಟಾರ್ಟಿಂಗ್, ಅದೇ ಎಂಡ್ ತನಕ ಪೇ ಮಾಡಬೇಕು.
ಹಾಂ, ಪೇಮೆಂಟ್ ಅಮೌಂಟ್ ಅಷ್ಟೇ ಇರುತ್ತೆ, ಫಿಕ್ಸ್ಡ್ ಇರುತ್ತೆ. ಇದರಲ್ಲಿ 1,10,000 amount add ಆಗಿರುತ್ತೆ. ಒಂದು 14.53 ಗ್ರಾಮ್ಸ್ವರೆಗೂ ನಿಮಗೆ ಗೋಲ್ಡ್ ಬಂದಿರುತ್ತೆ. ಆವಾಗ ನಿಮಗೆ ಆ್ಯಾವ್ರೇಜ್ ರೇಟ್ ಬರುತ್ತೆ ನೋಡಿ, 7570 ಈ ಥರ ಒಂದು ಆ್ಯಾವ್ರೇಜ್ ರೇಟ್ ಬರುತ್ತೆ. ಇದರಲ್ಲಿ ನಿಮಗೆ ಮೇಕಿಂಗ್ ಚಾರ್ಜಸಲ್ಲಿ ಅಪ್ ಟು 14%ವರೆಗೂ ಆಫ್ ಆಗುತ್ತೆ. 13.9, 12.9 ಬಂದರೆ ಝೀರೋ ಆಗುತ್ತೆ. 14.9, 15.9 ಬಂದರೆ ಅದು 1 ಆರ್ 2% ಏನಿರುತ್ತೆ ಅದು ಪೇ ಮಾಡಬೇಕು.
ಅದು
ಇದರಲ್ಲಿ ಬ್ಲೂಮಲ್ಲಿ ಅಮೌಂಟ್ ಅಕ್ಯುಮುಲೇಟ್ ಆಗುತ್ತೆ. ಮೇಕಿಂಗ್ ಚಾರ್ಜಸಲ್ಲಿ ಅಪ್ ಟು 18% ಆಫ್ ಆಗುತ್ತೆ. ಇದು ನೀವು ಪರ್ಚೇಸಿಂಗ್ ಮಂತಲ್ಲಿ ಏನು ಗೋಲ್ಡ್ ರೇಟ್ ಇರುತ್ತೆ, ಆ ಗೋಲ್ಡ್ ರೇಟ್ ಇದಕ್ಕೆ ಬರುತ್ತೆ. ಗ್ಲೋ ಅಲ್ಲಿ ನೀವು ಪೇಮೆಂಟ್ ಮಾಡೋ ದಿವಸ ಗೋಲ್ಡ್ ರೇಟ್ ಏನಿರುತ್ತೆ, ಅದಕ್ಕೆ ನಿಮಗೆ ಗೋಲ್ಡ್ ಆ್ಯಡ್ ಆಗ್ತಾ ಇರುತ್ತೆ. ಅಮೌಂಟ್ ಸೇವ್ ಆಗುತ್ತೆ ಮತ್ತು ಗ್ರಾಮ್ಸ್ ಕಂಪೇರ್ ಟು ಬ್ಲೂಮ್ಗೆ ನಿಮಗೆ ಒಂದು 2-3 ಗ್ರಾಮ್ಸ್ ಆ್ಯಡ್ ಆಗಿ ಬರುತ್ತೆ. ರೇಟ್ ಆ್ಯಾವ್ರೇಜ್ ರೇಟ್ ಆಗಿ ಬರುತ್ತೆ. ಪ್ಲಸ್ ಇದರಲ್ಲಿ ನಿಮಗೆ ಮೇಕಿಂಗ್ ಚಾರ್ಜಸ್ 14%.
ಅದೇ ಇದು ರೇಟ್ ನಾವು ಏನು ಮಂತಲ್ಲಿ ಪರ್ಚೇಸ್ ಮಾಡ್ತೀವಿ ಅದೇ ಇರುತ್ತಾ ಪ್ರೈಸು?
ಇಲ್ಲ, ಇದು ನೀವು ಫಸ್ಟ್ ಮಂತ್ ಪೇ ಮಾಡ್ಕೊಂಡು ಹೋಗ್ತಾ ಇರ್ತೀರಲ್ಲ, ಅಮೌಂಟ್ ಎಷ್ಟು ಸೇವ್ ಇದು.
ಫಸ್ಟ್ ನಾವು ಕಟ್ಟಿದಾಗ ಎಷ್ಟಿರುತ್ತೆ ಅಮೌಂಟ್ ಅಷ್ಟರಲ್ಲಿ ಬರುತ್ತೆ.
ಹಾಂ, ಆ ಥರ ಬರಲ್ಲ. ನಿಮಗೆ ಟೋಟಲ್ ವ್ಯಾಲ್ಯೂ ಮತ್ತು ಟೋಟಲ್ ಎಷ್ಟು ಗ್ರಾಮ್ಸ್ ಆ್ಯಡ್ ಆಗುತ್ತೆ, ಅದಕ್ಕೆ ನಿಮಗೆ ಒಂದು ಆ್ಯಾವ್ರೇಜ್ ರೇಟ್ ಬರೋದು ಇದಕ್ಕೆ. ಇಲ್ಲಿ ನೋಡಿ, 10,000.
ಈಗ ನಾವು ಎಷ್ಟು 11 ಮಂತ್ಸಿಗೆ ಎಷ್ಟಾಗಿರುತ್ತೆ ಅಷ್ಟನ್ನೇ ಅಷ್ಟರಲ್ಲೇ ತೊಗೋಬೇಕಾ, ಎಕ್ಸ್ಟ್ರಾ ಆ್ಯಡ್ ಮಾಡಿ?
ಇದಂದರೆ.
ಎಕ್ಸ್ಟ್ರಾ ನೀವು ತೊಗೊಳ್ಬೋದು. ನೀವು ಎಷ್ಟು ಗ್ರಾಮ್ಸ್ ನಿಮಗೆ ಬಂದಿರುತ್ತೆ, ಅದಕ್ಕೆ ಇದು ಆ್ಯಾವ್ರೇಜ್ ರೇಟ್ ಬರುತ್ತೆ. ನೀವು ಅಡಿಷ್ನಲ್ ಏನಾದರೂ ತಗೊಂಡ್ರೆ ನಿಮಗೆ ಪರ್ಚೇಸಿಂಗ್ ಗೋಲ್ಡ್ ರೇಟ್ ಇರುತ್ತಲ್ಲ, ಆ ಗೋಲ್ಡ್ ರೇಟ್ ಇದಕ್ಕೆ ಅಪ್ಲಿಕೇಬಲ್ ಆಗುತ್ತೆ.
ಓಕೆ ಓಕೆ
ಇದು ನಿಮಗೆ ಗ್ರಾಮ್ಸ್ ಬರುತ್ತಲ್ಲ, ಅದಕ್ಕೆ ಇದೆ ಆ್ಯಾವ್ರೇಜ್ ಗೋಲ್ಡ್ ರೇಟ್ ಬರುತ್ತೆ. ಅಡಿಷ್ನಲ್ ಏನಾದರೂ ತೊಗೊಂಡ್ರೆ ನಿಮಗೆ ಪರ್ಚೇಸಿಂಗ್ ಗೋಲ್ಡ್ ರೇಟ್ ಬರುತ್ತೆ.
ಓಕೆ.
ಇದರಲ್ಲಿ ನಿಮಗೆ ಮೇಕಿಂಗ್ ಚಾರ್ಜಸ್ 14%ವರೆಗೂ ಆಫ್ ಆಗುತ್ತೆ. ಮಿನಿಮಮ್ 1000 ರುಪೀಸಿಂದ ಸ್ಟಾರ್ಟಿಂಗ್ ಇರೋದು. ಇದಕ್ಕೆ ನಿಮಗೆ ಒಂದು ಐಡಿ ಪ್ರೂಫ್ ಬೇಕು ಮತ್ತು ಬ್ಯಾಂಕ್ ಡೀಟೇಲ್ಸ್ ಒಂದು ಬೇಕು. ಫಸ್ಟ್ ಎನ್ರೋಲ್ಮೆಂಟ್ ಇಲ್ಲೇ ಆಗುತ್ತೆ ಶೋರೂಮಲ್ಲೇ. ಮತ್ತು ಸೆಕೆಂಡ್ ಮಂತಿಂದ ನೀವು ಬೇಕಾದರೆ ಮಲಬಾರ್ ಗೋಲ್ಡ್ ಆ್ಯಂಡ್ ಡೈಮಂಡ್ಸ್ ಅಂತ ಆ್ಯಪ್ ಇದೆ. ಆ ಆ್ಯಪಲ್ಲಿ ಮೇಕ್ ಪೇಮೆಂಟ್ ಅಂತ ಆಪ್ಷನ್ ಇದೆ. ಆ ಆಪ್ಷನಲ್ಲಿ ನೀವು ಆರಾಮಾಗಿ ಪೇಮೆಂಟ್ ಮಾಡ್ಕೊಳ್ಬೋದು ಮನೆಯಲ್ಲೇ. ಫಸ್ಟ್ ಪೇಮೆಂಟ್ ಇಲ್ಲ ಆಗುತ್ತೆ ಎನ್ರೋಲ್ಮೆಂಟ್.
ಅದಾದಮೇಲೆ ಒಂದು ಪೆಂಡೆಂಟ್ನ ಸೆಲೆಕ್ಟ್ ಮಾಡಿ ಇಟ್ಟಿದ್ದೀನಿ. ಸೊ ಫೈನಲೈಸ್ ಮಾಡಿದ್ದೀನಿ ಅದನ್ನು. ಅದಾದಮೇಲೆ ಬೇರೆ ಎಲ್ಲ ನೋಡೋಣ. ಫಸ್ಟ್ ಟೈಮ್ ನಾನು ಮಲಬಾರ್ ಗೋಲ್ಡ್ಗೆ ಬಂದಿದ್ದು, ಅಂದರೆ ಕೋಲಾರಲ್ಲಿರುವಂಥದ್ದು. ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್, ಅದು ಸಿಕ್ಕಾಪಟ್ಟೆ ಯೂನಿಕ್ ಆಗಿದೆ. ಬಟ್ ಇವ್ರ ಹತ್ರ ಏನಂದರೆ ವೇಸ್ಟೇಜು, ಮೇಕಿಂಗ್ ಚಾರ್ಜ್ ಸ್ವಲ್ಪ ಜಾಸ್ತಿ ಇರುತ್ತೆ. ನಾನು ಅದನ್ನೇ ಹೇಳ್ತಿದ್ದೆ ಅವ್ರಿಗೆ. ನೋಡೋಣ, ಡಿಸ್ಕೌಂಟ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ ಎಷ್ಟು ಮಾಡಿಕೊಡ್ತಾರೆ ಅಂತ. ಇದು ಹಾರಗಳಿರ್ಬೋದು, ಚೈನು, ಸಿಲ್ವರ್ ಐಟಮ್ಸು ತುಂಬ ಚೆನ್ನಾಗಿದೆ. ಪ್ರತಿಯೊಂದು ಯೂನಿಕ್ ಪೀಸ್ಗಳಿದೆ ಇವ್ರ ಹತ್ರ ಅಂತ ಹೇಳ್ಬೋದು. ರೆಗ್ಯುಲರ್ ಶಾಪ್ಗಳಿಗಿಂತ ಯೂನಿಕ್ ಆಗಿದೆ. ಯಾರಾದರೂ ಹೋಗಿಲ್ಲ ಅಂದರೆ ಹೋಗಿ. ನಾನು ಯಾವತ್ತೂ ಹೋಗೇ ಇರಲಿಲ್ಲ. ಆ್ಯಕ್ಚುಲಿ ಅಮ್ಮು ಹೇಳಿದ್ದು ನನಗೆ. ನಾನು ಸತ್ಯನಾರಾಯಣ ಅಲ್ಲಿ ಇದೆಲ್ಲ ನೋಡಿದೆ, ಬಟ್ ಅಲ್ಲೆಲ್ಲ ಯಾವುದು ಇಷ್ಟ ಆಗಿಲ್ಲ. ಅಮ್ಮು ಇದ್ಕೊಂಡು ನಾನು ಅಲ್ಲಿ ನೋಡಿದ್ದೀನಿ ಒಂದು ಸತಿ. ಬಾ ಶ್ರುತಿ ಆಂಟಿ ನೋಡೋಣ, ಅಲ್ಲಿ ಇಷ್ಟ ಆದರೆ ನೋಡು ಅಂತ ಅಂದ್ಲು. ಸರಿ ಅಂದ್ಬಿಟ್ಟು ಅದಕ್ಕೆ ಹೋಗಿದ್ದು. ಇದೆಲ್ಲ ಚೆನ್ನಾಗಿತ್ತು ಪೀಸ್. ನಾನು ಎಷ್ಟಾಗುತ್ತೆ, ಏನು, ಎಷ್ಟು ಹಾಕ್ತೀರಾ ಇದಕ್ಕೆಲ್ಲ ಮೇಕಿಂಗ್ ಚಾರ್ಜು ಅದನ್ನೆಲ್ಲ ಕೇಳಿಕೊಂಡು ಟ್ರೈ ಮಾಡ್ಬೋದಾ ಅಂತ ಕೇಳಿದೆ. ಸರಿ ಟ್ರೈ ಮಾಡಿ ಅಂದರು. ಟ್ರೈ ಮಾಡೋದ್ರಲ್ಲಿ ಏನಿದೆ, ಹೆಣ್ಮಕ್ಳಿಗೆ ಹಾಗೆ ಅಲ್ಲ, ಒಡವೆ ಅಂಗಡಿಗಿರ್ಬೋದು, ಬಟ್ಟೆ ಅಂಗಡಿಗಿರ್ಬೋದು ಹೋದರೆ ಈ ನೋಡಿದೆಲ್ಲ ಬೇಕು ಅನಿಸುತ್ತೆ. ನೋಡಿದೆಲ್ಲ ತೊಗೋತೀವೋ ಬಿಡ್ತೀವೋ, ಅದನ್ನು ಎಷ್ಟಾಗ್ಬೋದು ಇದು ರೇಟು, ಫ್ಯೂಚರಲ್ಲಿ ನೋಡ್ಬೋದಲ್ಲ, ತೊಗೋಬೋದಲ್ಲ ಅಂತ, ಎಷ್ಟು ಹಾಕ್ತೀರಾ ಮೇಕಿಂಗ್ ಚಾರ್ಜ್, ಈ ಥರ ಎಲ್ಲ ಕೇಳಿಕೊಂಡು ನನಗೆ ಏನೇನು ಇಷ್ಟ ಆಯಿತು ಅದನ್ನೆಲ್ಲ ಕೇಳ್ತಿದ್ದೆ ಅವ್ರಿಗೆ. ಅವ್ರು ಹೇಳ್ತಾಯಿದ್ರು, ಇಲ್ಲ ಮೇಡಮ್ ಈ ಥರ ನೋಡೋದು ತುಂಬ ಒಳ್ಳೆಯದು, ಯಾಕೆಂದರೆ ನಿಮಗೆ ಒಂದು ಐಡಿಯಾ ಬರುತ್ತೆ ಅಲ್ಲಿ ಏನು ಸಿಗುತ್ತೆ ಏನು ಅಂತ ಅಂದ್ಬಿಟ್ಟು ಅಂತ ಹೇಳ್ತಿದ್ರು. ಸರಿ ಅಂತ ನೋಡ್ತಿದ್ದೆ, ಹಾಕ್ಕೊಂಡು ನೋಡ್ತಿದ್ದೆ. ಸೆಟ್ ಎಲ್ಲ ಹಾಕ್ಕೊಂಡ್ರೆ ಅವರು ಸೆಟ್ ಮಾಡಿ ಕೊಡ್ತೀರಿ, ಈ ಥರ ಹಾಕ್ಕೊಂಡು ನೋಡಿ ಮೇಡಮ್ ಚೆನ್ನಾಗಿ ಕಾಣಿಸುತ್ತೆ ಅಂತ.
ರಿಟರ್ನ್ ಕೊಡ್ಬೋದು. ಒಂದ್ಸತಿ ನೀವು ತಗೊಂಡ್ರೆ ನೀವೇ ಯೂಸ್ ಮಾಡ್ಬೋದು.
ಚೆನ್ನಾಗಿದೆ.
ಕೆಳಗಡೆ ಚೆನ್ನಾಗಿದೆ.
ಒಂದು ಗ್ರೀನ್ ಕಲರ್ ಅಭಿನವ.
ಹಾಂ, ಅದು ಬೇರೆ ಡಿಸೈನ್ ಆಗುತ್ತೆ.
ಅದು ಲಕ್ಷ್ಮಿ ಲಕ್ಷ್ಮಿ. ಅದೆಲ್ಲ ಆದಮೇಲೆ ಬಿಲ್ಲಿಂಗ್ಗೆ ಅಂತ ಕೆಳಗೆ ಬಂದ್ವಿ. ಸೊ ಇಲ್ಲಿ ಅಷ್ಟೇ ತುಂಬ ಯೂನಿಕ್ ಇದೆ ಪೀಸ್ಗಳೆಲ್ಲ. ಇದೊಂದು ನೋಡಿದೆ, ಪೆಂಡೆಂಟ್ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಂಗೆ ತುಂಬ ಇಷ್ಟ ಆಯಿತು ಆ್ಯಕ್ಚುಲಿ ಆ ಪೆಂಡೆಂಟು. ಸೊ ನಾನು ಕೇಳ್ತಾ ಇದ್ದೆ, ಇದು ಚೈನು ಅಷ್ಟೇ ಡಿಫ್ರೆಂಟಾಗಿತ್ತು. ಸೊ ಇದು ಸಪ್ರೇಟ್ ಮಾಡಿ ಕೊಡ್ತೀರಾ ಚೈನ್ ಮಾತ್ರ ಅಥವಾ ಪೆಂಡೆಂಟ್ ಸಪ್ರೇಟ್ ಅಂತ ಕೇಳಿದೆ. ಒಂಥರ ಚೆನ್ನಾಗಿದೆ ಅಂತ ಅನಿಸ್ತು. ಅವ್ರು ಅದಕ್ಕೆ ಹೇಳಿದ್ರು, ಇಲ್ಲ ಮೇಡಮ್ ಅದು ಸೆಟ್ ಬಂದುಬಿಟ್ಟಿದೆ, ಬೇಕು ಅಂದರೆ ಆರ್ಡ್ರ್ ಕೊಡಿ ನಿಮ್ಗೆ ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ರು. ಚೆನ್ನಾಗಿದೆ ಇದು ಒಂಥರ, ಅದು ಮೋಲ್ಡೆಡ್ ಆಗಿದೆ, ಅದು ಪೆಂಡೆಂಟು ತೆಗಿಯೋಕ್ಕಾಗಲ್ಲ. ಚೈನ್ ಬಂದು ಹಲ್ಲಲ್ಲಿ ಮುತ್ತು, ಚಿಕ್ಕ ಚಿಕ್ಕದಾಗಿ ಮುತ್ತು ಬಂದಿದೆ, ಕೆಳಗಡೆ ಪೆಂಡೆಂಟ್ ಬಂದಿದೆ. ಚೆನ್ನಾಗಿದೆ ಅಂತ ಅನಿಸ್ತು ನನಗೆ. ಅದೊಂಥರ ಡಿಫ್ರೆಂಟಾಗಿತ್ತು. ಪ್ರತಿಯೊಂದು ನಿಜ ತುಂಬ ಯೂನಿಕ್ ಆಗಿದೆ. ಯಾರೆಲ್ಲ ಹೋಗಿದ್ರಿ ಮಲಬಾರ್ ಗೋಲ್ಡ್ಗೆ, ಕೋಲಾರಲ್ಲಿರುವಂಥದ್ದು? ನಾನು ಫಸ್ಟ್ ಟೈಮ್ ಹೋಗಿದ್ದು. ಇದು ನಮ್ಮ ಶಾಪ್ ಹತ್ರನೇ ಇರೋದು, ಕೋಲಾರಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಇದೆ ನಿಯರಾಗಿ. ಬಟ್ ನಾನು ಹೋಗೇ ಇಲ್ಲ. ಚೆನ್ನಾಗಿದೆ, ಒಂಥರ ಯೂನಿಕ್ ಕಲೆಕ್ಷನ್ಸ್ ಇದೆ.
ಅದು 3% ಆಯ್ತಲ್ಲ.
ಹ್ಞೂ, ತಗೋ. 200
ಸರ್, ಮಾಡಿ ರೌಂಡ್ ಫಿಗರ್, ನಾನೇನು ಜಾಸ್ತಿ ಕೇಳ್ತಾ ಇಲ್ಲ.
ಮೇಡಮ್ ಹೋಗಲ್ಲ. ಅಲ್ಲ, ನೀವು ಕೇಳ್ತಾ ಇರೋದಲ್ಲ, ನೀವು ಕೇಳೋ ಮೊದಲೇ ನಾವು ಮಾಡಿದ್ದೇವೆ. ಅದಕ್ಕೆ ನೀವು ಕೇಳ್ತಾ ಇದ್ದೀರಾ.
ಏನು ಮಾಡಿದಾರೆ?
ಅಲ್ಲ, 300 ಅಂದರೆ ವೆಯ್ಟ್ ನೋಡಬೇಕಲ್ಲ ಮೇಡಮ್, ವೆಯ್ಟ್ ಮೇಲೆ ಡಿಪೆಂಡ್ ಆಗಿರುತ್ತೆ.
300 ಅಲ್ವಾ ಮಾಡಿದವರು? ಇಲ್ಲ, ನೀವು ಮಾಡಿ.
ಹೋಗಲ್ಲ, ಎಂತ ಹೋಗಲ್ಲ, ಇಲ್ಲದ್ರೆ ಮಾಡ್ತಾ ಇದ್ದೀನಿ ನಾನು.
ಇಲ್ಲ, ನಾ ಆ್ಯಕ್ಚುಲಿ ಹಸ್ಬೆಂಡ್ ಹೇಳ್ತಿದ್ರು ಬೇರೆ ಕಡೆ ನೆಟ್ ರೇಟ್ ಇನ್ನೂ ಕಡಿಮೆ ಇದೆ, ಜಾಸ್ತಿ ಅಂತ.
ಅಲ್ಲ, ನೆಟ್ ರೇಟ್ ಕಡಿಮೆ ಇದೆ, ಬಟ್ ಅದೇ ನಾನು ಹೇಳ್ತೇನೆ, ಫಿನಿಶಿಂಗ್.
ನಾನು ಡಿಸೈನ್ ಇಷ್ಟ ಆಗ್ಬಿಡ್ತು ಅಂತ ಅಂದ್ಬಿಟ್ಟು ಅವ್ರಿಗೆ ಹೇಳ್ದೆ ಕೇಳಿ, ಅವ್ರು ಬೇಡ ಬಂದ್ಬಿಡು ಅಂತ ಹೇಳಿದ್ರು. ನನಗೆ ಇಷ್ಟ ಆಗ್ಬಿಡುತ್ತೆ, ಮತ್ತೆ ಬೇರೆ ಎಲ್ಲ ಹೋಗೋದು ಯಾಕೆ ಅಂತ ಅಂದ್ಬಿಟ್ಟು.
ಅದೇ ನಾನು ಫಿನಿಶಿಂಗ್ ಮೇಲೆ ಡಿಪೆಂಡ್ ಆಗಿರುವಂಥದ್ದು.
ನಾನು ಆ್ಯಕ್ಚುಲಿ ತಗೊಳ್ತಾ ಇದ್ದೆ ಸತ್ಯ. ನಾನು ಅಲ್ಲಿ ಇವಳು ಮೊನ್ನೆ ನೋಡಿದ್ಲಂತೆ, ಚೆನ್ನಾಗಿದೆ ಡಿಸೈನ್ಸ್ ಬಾ ಅಂತ ಕರ್ಕೊಬಂದ್ಲು.
ಅದೇ ಅದು ಹೋಗಲ್ಲ ಮೇಡಮ್, ಇಲ್ಲ ಹೋಗಲ್ಲ.
ಸೊ ಅದಕ್ಕೆ ಬಂದಿದ್ದೆ ಅಷ್ಟೇ.
ಇಲ್ಲದ್ರೆ ಮಾಡಿ ಕೊಡ್ತೇವೆ. ಇದು ನಿಮಗೆ ಇದರ ಮೇಲೆ ನಿಮಗೆ 2.3% ಲೆಸ್ ಮಾಡಿರುವಂಥದ್ದು ಮೇಕಿಂಗ್ ಚಾರ್ಜಸ್ ಮೇಲೆ.
ನೀವು ಮಾಡಿಕೊಡಿ ಸರ್.
ನೋಡ್ಕೊಳ್ಳಿ ಪೆಂಡೆಂಟ್, ಓಕೆನಾ? ಇದು ಬಿಲ್ ಇಡ್ತಾ ಇದ್ದೀನಿ. Thank you ma'am.
Thank you. ಅಮ್ಮ, ನೀನು ತಗೋಬೇಕು. ಹಾಯ್, ಮೊನ್ನೆ ಶಾಪಿಂಗ್ ಹೋಗಿ ಬಂದಿದ್ದು ವಿಡಿಯೋ ನೋಡಿದೆ ಇವತ್ತು. ಆ್ಯಕ್ಚುಲಿ ಒಂದು ಬ್ಲಾಗ್ ಆಗುತ್ತಾ ಏನದು ಅಂತ, ಬಟ್ ಅದು ನಾನು ಫುಲ್ ಕಂಟಿನ್ಯೂ ಮಾಡೇ ಇಲ್ಲ. ಗೋಲ್ಡ್ ಶಾಪಿಂದ ಬಂದಮೇಲೆ ನಾವು ಹೋಗಿದ್ದು ಮಲಬಾರ್ ಗೋಲ್ಡಲ್ಲಿ. ನಿಜ ಮಲಬಾರ್ ಗೋಲ್ಡಲ್ಲಿ ಕಲೆಕ್ಷನ್ಸ್ ತುಂಬ ಚೆನ್ನಾಗಿದೆ. ನಾನು ತೋರಿಸಿದ್ದೀನಿ, ನೋಡ್ಬೋದು ನೀವು. ಚೆನ್ನಾಗಿದೆ. ಆ್ಯಕ್ಚುಲಿ ನಾನು ಅಂದ್ಕೊಂಡು ಹೋಗಿದ್ದು ನಾನೇನಾದರೂ ತೊಗೊಳ್ಳೋಣ ಮಗುಗೆ ಅಂತ ಅಂದ್ಕೊಂಡು ಹೋಗಿದ್ದು, ಬಟ್ ಅಲ್ಲಿ ಆಗಲಿಲ್ಲ. ಆ್ಯಕ್ಚುಲಿ ನನಗೆ ಅಂದ್ಕೊಂಡಿದ್ದೆ ನಾನೇನಾದರೂ ಅವ್ನಿಗೆ ಏನಾದರೂ ಗಿಫ್ಟ್ ಮಾಡಬೇಕು ಅಂತ. ಮತ್ತು ಅಲ್ಲೆಲ್ಲ ನೋಡಿದಾಗ ಹೆಣ್ಮಕ್ಳಾದ್ರೆ ಏನೋ ಒಂದು ಕೊಡ್ಬೋದು, ಗಂಡು ಮಕ್ಳಿಗೆ ಏನಂತ ಕೊಡೋಕ್ಕಾಗುತ್ತೆ ಅಲ್ವಾ. ಸರಿ ಬೇಡ, ಬರ್ಡೇಗೆ ಏನಾದ್ರು ತೊಗೊಳ್ಳೋಣ ಬಿಡು ಅಂತ ಅಂದ್ಕೊಂಡು ಸುಮ್ಮನೆ ಆದೆ. ಹಮ್ಮು ಕೊಡಿಸ್ತೀನಿ ಅಂತ ಹೇಳಿದ್ರಲ್ಲ, ಆ್ಯಕ್ಚುಲಿ ತುಂಬ ಒಳ್ಳೆ ದಿನ ಬೇರೆ ಇತ್ತು ಅವತ್ತು. ಸೊ ಅದನ್ನೇ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಏನು ಕೊಡಿಸೋದು ಅಂತ ತೋರಿಸ್ತೀನಿ. ಅಂದರೆ ಮಂಜುವರ ಚಿಕ್ಕಮ್ಮ ಚಿಕ್ಕಪ್ಪ ಅವ್ರು ಫೋನ್ ಮಾಡಿ ಹೇಳಿದ್ರು ಇಷ್ಟು ಅಮೌಂಟು, ಸೊ ಏನಾದರೂ ತಗೋ ಅಂತ. ನಾನು ಅದಕ್ಕೆ ಏನು ತೊಗೊಳ್ಳೋದು ಅಂತ ಯೋಚನೆ ಮಾಡುವಾಗ ಪೆಂಡೆಂಟ್ ಏನಾದ್ರು ತಗೋ ಅಂತ ಅಮ್ಮು ಐಡಿಯಾ ಕೊಟ್ಟಳು. ಸರಿ ಓಕೆ ಪೆಂಡೆಂಟೇ ತೊಗೊಬಿಡೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡೆ. ನಾನು ಆ್ಯಕ್ಚುಲಿ ಅಂದ್ಕೊಂಡಿದ್ದೆ ಪೆಂಡೆಂಟ್ ಏನಾದ್ರು ಸ್ವಲ್ಪ ದೊಡ್ಡದಾಗಿರೋದು ತೊಗೊಂಬಿಡೋಣ, ಅಮ್ಮ ಹೆಂಗೂ ಚೈನ್ ಕೊಡಿಸಿದಾರಲ್ಲ, ಸೊ ಅದಕ್ಕೆ ದೊಡ್ಡದಾಗಿರೋದು ಏನಾದರೂ ಪೆಂಡೆಂಟ್ ತೊಗೊಂಬಿಡೋಣ ಅಂತ ಅಂದ್ಕೊಂಡೆ. ಎನಿವೇಸ್ ಇಲ್ಲಿದೆ ನೋಡಿ, ಈ ಥರ ಇದೆ ಪೆಂಡೆಂಟು, ಚೆನ್ನಾಗಿದೆ ಅಲ್ವಾ? ಇದು 2 ಗ್ರಾಮ್ ಚೇಂಜ್ ಏನೋ ಇದೆ. ಹಾಗೆ ಮತ್ತೊಂದು ಗೋಲ್ಡ್ ಗಿಫ್ಟು ಅವನಿಗೆ. ನಾಮಕರಣ ಮುಗಿಯೋ ತನಕ ಗೋಲ್ಡ್ ಗಿಫ್ಟ್ಸ್ ಬರ್ತಾನೆ ಇರುತ್ತೆ. ಇನ್ನೆಲ್ಲ ಬಂದಿದ್ದೆಲ್ಲ ನಾಮಕರಣ ದಿವಸ ಬಂದಿದ್ದೆಲ್ಲ ಮತ್ತೆ ಇನ್ನೊಂದು ವಿಡಿಯೋ ಮಾಡ್ಬಿಡ್ತೀನಿ. ಸೊ ಇದು ಆ್ಯಕ್ಚುಲಿ ಅದು ಅಮ್ಮು ಚಿಕ್ಕದೇವ್ರು ಕೊಡಿಸಿದ್ರು, ಇದು ನಮ್ಮ ಅತ್ತೆ ಮಾವ ಕೊಡಿಸಿದಂಥದ್ದು, ಅಂದರೆ ಮಂಜು ಅವ್ರ ಅಪ್ಪ ಅಮ್ಮ ಕೊಡಿಸಿರುವಂಥದ್ದು ಮೊಮ್ಮಗನಿಗೆ. ಅಜ್ಜಿ ಚೈನು ಮತ್ತು ಬ್ರೇಸ್ಲೆಟೇ ಕೊಡಿಸಿದ್ರು, ಇದು ಚೈನೇ ಬಂದಿದೆ. ಈ ಥರ ಇದೆ ಡಿಸೈನು, ತೋರಿಸ್ತೀನಿ.
ಹೀಗಿದೆ ಡಿಸೈನ್ ಇದು, ಚೆನ್ನಾಗಿದೆ ಒಂಥರ ಡಿಸೈನು, ಸಖತ್ ಗಟ್ಟಿ ಇದೆ, ಚೆನ್ನಾಗಿದೆ, ಚೆನ್ನಾಗಿದೆ ಅಲ್ವಾ? ಇದು ಆ್ಯಕ್ಚುಲಿ ಅದು ಮೊನ್ನೆ ಅತ್ತೆ ಬಂದಾಗಿ ಕೊಟ್ಟರು, ನಾನು ತೋರಿಸಿರ್ಲಿಲ್ಲ ಬ್ಲಾಗಲ್ಲಿ. ಇವತ್ತು ಹೆಂಗೂ ಇದು ತೋರಿಸ್ತಾ ಇದ್ದಲ್ಲ ಪ್ರತಿ ವಿಡಿಯೋಲು ಮತ್ತೆ ಗೋಲ್ಡ್ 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 ಅಂತ ತೋರಿಸೋ ಚೆನ್ನಾಗಿರಲ್ಲ, ಇದರಲ್ಲೇ ತೋರಿಸ್ಬಿಡೋಣ ಅಂದ್ಬಿಟ್ಟು ತೋರಿಸ್ದೆ. ಎರಡು ಗೋಲ್ಡ್ ಚೈನ್ಗಳು. ಏನು ಹೇಳೋದು, ಗಂಡು ಮಕ್ಳಿಗೆ ಏನು ತೊಗೊಳಕ್ಕಾಗುತ್ತೆ ಹೇಳಿ? ಹೆಣ್ಮಕ್ಳಿಗಾದ್ರೆ ಏನೇನೋ ಇರುತ್ತೆ ಬಳೆಗಳು. ನಂಗೆ ಅಲ್ಲಿ ನೋಡ್ತಾ ಇದ್ರೆ ಹೆಣ್ಮಗು ಆಗ್ಬಿಡ್ಬಾರ್ದಿತ್ತ ಬಂಗಾರಿ ನೀನು ಅಂತ ಅನಿಸ್ತಾ ಇದ್ದು ಇವತ್ತು. ಅಷ್ಟು ಆಪ್ಷನ್ಸು, ಬ್ಯಾಂಗಲ್ಸ್ ಇರ್ಬೋದು, ಸ್ಮಾಲ್ ಚೈನ್ಸು, ಅದಕ್ಕೆ ಪೆಂಡೆಂಟು, ತುಂಬ ವೆರೈಟೀಸು, ಸಿಕ್ಕಾಪಟ್ಟೆ ವೆರೈಟೀಸ್ ಇತ್ತು. ಬಟ್ ಏನು ಮಾಡೋದು, ಇದಕ್ಕೆ ಹಾಕ್ಬಿಟ್ಟು ತೋರಿಸ್ತೀನಿ. ಇದು ಪೆಂಡೆಂಟ್ ಹಾಕಿದ್ರೆ ಚೆನ್ನಾಗಿ ಕಾಣಿಸ್ತಿತ್ತು ಆ್ಯಕ್ಚುಲಾಗಿ. ಈ ಥರ ಬರುತ್ತೆ ನೋಡಿ, ಹೇಗೆ ಕಾಣಿಸುತ್ತೆ. ಇದು ಯಾವ ಥರ ಬೇಕಂದ್ರೆ ನಾನು ಯೂಸ್ ಮಾಡ್ಬೋದು ಅಂತ ಅಂದ್ಬಿಟ್ಟು ತೊಗೊಂಡಿದ್ದಂಥದ್ದು, ಇಬ್ಬರಿಗೂ ಆಗುತ್ತೆ ಅಂತ. ಅದು ಆ್ಯಕ್ಚುಲಿ ಚೈನ್ ತುಂಬ ಉದ್ದ ಇದೆ, ಇಷ್ಟು ಉದ್ದ ಇದೆ ಚೈನು. ನಾನು ಇಷ್ಟು ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ? ಚೆನ್ನಾಗಿದೆ ಅಲ್ವಾ? ಚಿಕ್ಕದಾಗಿ ಪೆಂಡೆಂಟ್ ಕೂಡ ಒಂಥರ ಇಷ್ಟ ಆಯಿತು ನನಗೆ. ನನ್ನ ಹತ್ರ ಆ್ಯಕ್ಚುಲಿ ಈ ಥರದ್ದು ಒಂದು ಇಯರಿಂಗ್ಸ್ ಇದೆ, ಇಲ್ಲ ಇದೆಲ್ಲ ನೋಡಿ, ಇದೇ ಇಯರಿಂಗ್, ಇದಕ್ಕೆ ಮ್ಯಾಚ್ ಆಗುತ್ತೆ ಅಂತ ಅಂದ್ಬಿಟ್ಟು ಇದನ್ನು ತೊಗೊಂಡೆ. ಆ್ಯಕ್ಚುಲಿ ಚೆನ್ನಾಗಿದೆ ಅಂತ ಅನಿಸು. ಒಂದಷ್ಟು ಪೆಂಡೆಂಟ್ಸ್ನ ನೋಡಿದ್ವಿ, ಅದರಲ್ಲಿ ಇದನ್ನು ಫೈನಲ್ ಮಾಡಿದಂಥದ್ದು. ಹೇಗೆ ಕಾಣಿಸ್ತಿದೆ? ಚೆನ್ನಾಗಿದೆ ಅಲ್ವಾ? ಇದು ಚೈನ್ ಬಂದು 10 ಗ್ರಾಮ್ಸ್ ಏನೋ ಇದೆ ಅಂತ ಅನ್ಕೋತೀನಿ. 10 ಗ್ರಾಮ್ಸ್ ಏನೋ ಹೇಳಿದ್ರು ಅಮ್ಮ. ಚೆನ್ನಾಗಿದೆ, ಗಟ್ಟಿಯಾಗಿ ಈ ಥರ ಇದೆ. ಇವತ್ತು ಎರಡು ಗೋಲ್ಡ್ ಗಿಫ್ಟ್ ಸಿಕ್ಕಿದೆ ಅವನಿಗೆ. ಅದು ಇದು ಮೊನ್ನೆನೇ ಸಿಕ್ತು, ಇದು ಮೊನ್ನೆ ತೊಗೊಂಡು ಬಂದ್ವಿ. ಯಾವುದನ್ನು ಕೂಡ ತೋರಿಸಿರ್ಲಿಲ್ಲ, ಸೊ ಈ ಬ್ಲಾಗಲ್ಲೇ ತೋರಿಸ್ಬಿಡೋಣ. ಸ್ಯಾರಿ ಬ್ಲೌಸು ಬಂದುಬಿಟ್ರೆ ಮನೆಗೆ ಒಂದಷ್ಟು ಕೆಲಸ ಮುಗ್ದಂಗೆ ನನಗೆ. ಹಸ್ಬೆಂಡ್ ಅದು ಹೇಳ್ತಾರೆ, ನನ್ನ ಕೆಲಸಗಳೆಲ್ಲ ಆಗ್ಬಿಟ್ಟಿದೆ, ಇನ್ನು ನಿಂದೆ ಎಲ್ಲನೂ ಅಂತ. ನಾನು ಏನದು ಫುಲ್ ಡೆಪ್ತಾಗಿ ವಿಡಿಯೋ ಆ್ಯಕ್ಚುಲಿ ಚೌಟ್ರಿ ಹತ್ರ ಹೋಗಿ ನೋಡ್ಕೊಬರೋಣ ಅಂತಲೂ ಅಂದ್ಕೊಂಡ್ವಿ. ಬಟ್ ಎಲ್ಲಿ ನಾನು ಆ್ಯಕ್ಚುಲಿ ನೋಡಿದ್ದೀನಿ, ಇದು ನಮ್ಮ ರಿಲೇಟಿವ್ಸ್ ಎಲ್ಲ ಮದುವೆ ಆಗಿತ್ತು ಅಥವಾ ಅಲ್ಲಿ ನೋಡಿದ್ದೀನಿ ಏನು ಚೌಟ್ರಿನ. ಬಟ್ ಅಲ್ಲಿ ಹೋಗಿ ನೋಡ್ಕೊಂಬರೋಣ ಅಂತ ಅಂದ್ಕೊಂಡಿದ್ದು, ಹೋಗೋಕ್ಕೆ ಆಗಿಲ್ಲ. ಎನಿವೇಸ್ ನೋಡಿದ್ದೀನಲ್ಲ ಅಂದ್ಬಿಟ್ಟು ಸುಮ್ಮನೆ ಆದೆ.
ಪ್ರತಿಯೊಂದು ಕೂಡ ಒಂದೊಂದಾಗಿ ಒಂದೊಂದಾಗಿ ಮುಗಿಸ್ಕೊಂಡು ಬರ್ತಾ ಇದೀವಿ. ಸ್ವಾಮಿಗಳು ಆ್ಯಕ್ಚುಲಿ ನಮ್ಮ ಸತ್ಯನಾರಾಯಣ ಪೂಜೆ ಮಾಡ್ತಾರಲ್ಲ ಸ್ವಾಮಿಗಳು, ಅವ್ರ ಹತ್ರನೇ ಮಾಡಿಸ್ಬೇಕು ಅಂತ ನಂಗೆ ತುಂಬ ಆಸೆ ಇತ್ತು. ಬಟ್ ಆಗಲಿಲ್ಲ. ಈ ಸತಿ ಸತ್ಯನಾರಾಯಣ ಪೂಜೆ ಮಾಡಿಸ್ತಾ ಬರೀ ನಾಮಕರಣನ ಮಾಡ್ಕೊಬಿಡ್ತಾ ಇದ್ವಿ ಚೌಟ್ರಿಯಲ್ಲಿ. ಸತ್ಯನಾರಾಯಣ ಪೂಜೆನ ಇನ್ನೊಂದ್ಸತಿ ಯಾವಾಗಾದ್ರು ಮನೇಲಿ ಮಾಡಿಸ್ಕೊಳ್ಳೋಣ, ಬರ್ತಡೇ ಟೈಮ್ಗೆ ಇಲ್ಲ ಬೇರೆ ಟೈಮಲ್ಲಿ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀವಿ. ಆ ಸ್ವಾಮಿಗಳಿಲ್ಲ, ಬೇರೆ ಸ್ವಾಮಿಗಳಿಗೆ ಹೇಳಿದ್ವಿ. ಸ್ವಾಮಿಗಳ ಕೆಲಸ ಆಗಿದೆ. ಆಮೇಲೆ ಅಡುಗೆದೆಲ್ಲ ಮಾವಂದು, ನಮ್ಮದೇನಿಲ್ಲ, ಅದು ಅಡುಗೆ ಎಲ್ಲ ಅಪ್ಪ ನೋಡ್ಕೋತಾರೆ. ಡೆಕೋರೇಷನ್ ಕೂಡ ಒಪ್ಸಿದ್ದೀವಿ. ಡೆಕೋರೇಷನ್ ಪಿಕ್ ಕೂಡ ನಾನು ಆ್ಯಡ್ ಮಾಡ್ತೀನಿ ಇದ್ರೊಳಗಡೆ, ನೋಡಿ ಹೇಗೆ ಬರುತ್ತೆ ಏನು ಅಂದ್ಬಿಟ್ಟು. ಇದ್ರಲ್ಲಿ ಹಾಕ್ತೀನಿ, ಇಲ್ಲ ನೆಕ್ಸ್ಟ್ ವಿಡಿಯೋ ಯಾವುದ್ರಲ್ಲೋ ಒಂದ್ರಲ್ಲಿ ಹಾಕ್ತೀನಿ. ನನ್ನ ಹತ್ರ ಅದು ಇದರ ಒಂದು ನನ್ನ ರೆಫರೆನ್ಸ್ಗೆ ಅಂದ್ಬಿಟ್ಟು ಅದನ್ನು ಕೊಟ್ಟಿದ್ದೆ. ಮತ್ತು ಇನ್ನು ಡ್ರೆಸ್ಗಳೆಲ್ಲ ಇಲ್ಲಾಗಿದೆ. ಸೊ ಇನ್ನು ದೇವ್ರ ಸ್ವಾಮಿಗಳೊಂದು ಲೀಸ್ಟ್ ಕೊಟ್ಟಿದ್ದಾರೆ ಫುಲ್ಲು ದೊಡ್ಡದಾಗಿ, ಏನೇನು ತೊಗೊಬರ್ಬೇಕು ಏನು ಅಂತ. ಅದನ್ನೆಲ್ಲ ಲೀಸ್ಟ್ ತೊಗೊಂಡೋಗಿದ್ದಾರೆ ಇವತ್ತು ಹಸ್ಬೆಂಡು. ಇವತ್ತು ಇಲ್ಲ ನಾಳೆ ಆ ಲೀಸ್ಟ್ ಬಂದುಬಿಟ್ರೆ ಒಂದಷ್ಟು ಕೆಲಸ ಮುಗಿಯುತ್ತೆ. ಹೀಗೆ ಅಡುಗೆ ಎಲ್ಲ ಕ್ಯಾಂಟೀನು ಕೊಟ್ಟಿಲ್ಲ ನಾವು, ಮಾಡಿಸೋದು ಅಂತ. ಯಾಕಂದರೆ ಮಾವಂದೇ ಶಾಪ್ ಇರೋದ್ರಿಂದ ಏನದು ರೇಷನ್ ಎಲ್ಲ ಅಲ್ಲೇ ಸಿಗುತ್ತೆ. ಸೊ ಭಟ್ರಿಗೆ ಕೊಟ್ಬಿಟ್ಟು ಮಾಡ್ಸೋಣ ಅಂತ ಅಂದ್ಕೊಂಡಿರುವಂಥದ್ದು.
ಇದಾಗಿತ್ತು ಇವತ್ತಿನ ವ್ಲಾಗ್. ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋಲ್ಲಿ ಸಿಗ್ತೀನಿ. ಇನ್ನು ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡಿದಿರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಹೋಗಿ ಬರೋಣ. ಬಾಯ್ ಬಾಯ್.